ನಮಸ್ತೆ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಶೃಂಗೇರಿಯ ಶಾರದಾ ಪೀಠಕ್ಕೆ ಹೋಗಲಿದ್ದೇವೆ. ಶೃಂಗೇರಿ ಶಾರದಾ ಪೀಠವು ಆದಿಶಂಕರಾಚಾರ್ಯರು 8ನೇ ಶತಮಾನದಲ್ಲಿ ಸ್ಥಾಪಿಸಿದ ನಾಲ್ಕು ಪ್ರಮುಖ ಅದ್ವೈತ ವೇದಾಂತ ಪೀಠಗಳಲ್ಲಿ ಒಂದಾಗಿದೆ. ಶಂಕರಾಚಾರ್ಯರಿಂದ ಆರಂಭವಾಗಿ ಈ ಪೀಠವು ಜಗದ್ಗುರುಗಳ ಪರಂಪರೆಯನ್ನು ನಿರಂತರವಾಗಿ ಅನುಸರಿಸುತ್ತಿದ್ದು, ಪ್ರಸ್ತುತ 36ನೇ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳು ಪೀಠಾಧಿಪತಿಗಳಾಗಿದ್ದಾರೆ. ಇಲ್ಲಿನ ಶಾರದಾಂಬಾ ದೇವಾಲಯ ಹಾಗೂ ವಿದ್ಯಾಶಂಕರ ದೇವಾಲಯ ಜಗತ್ಪ್ರಸಿದ್ಧಿಯನ್ನು ಹೊಂದಿದೆ. ನಾವು ಶೃಂಗೇರಿಗೆ ತಲುಪುವಾಗ ಗಂಟೆ ಸುಮಾರು 4, 4:30 ಆಗಿತ್ತು. ಮಧ್ಯಾಹ್ನ ಯಾವುದೇ ಆಹಾರ ಸೇವನೆ ಆಗಿರಲಿಲ್ಲ. ಆದ ಕಾರಣ ನಾವು ಅಲ್ಲಿ ಹತ್ತಿರ ಇರುವಂತಹ ಒಂದು ಹೋಟೆಲಿಗೆ ಬಂದೆವು. ಅಲ್ಲಿ ಬಂದು ಭಯಂಕರ ರಶ್ ಕಂಡೆವು. ಮತ್ತು ಕೈ ಹೇಗಾದರೂ ತೊಳೆದು ಒಂದು ಸೀಟನ್ನು ಹಿಡ್ಕೊಂಡು ಅಲ್ಲಿ ಊಟ ಮಾಡಿ ಮತ್ತೆ ನಾವು ದೇವಸ್ಥಾನದತ್ತ ಹೊರಟೆವು.
ಹಾಗೆ ಫೈನಲಿ ಈಗ ಶೃಂಗೇರಿ ದೇವಸ್ಥಾನ ಒಳಗೆ ಹೋಗೋ ಟೈಮ್ ಬಂದಿದೆ. ಪಾದರಕ್ಷೆಗಳನ್ನು ಹೊರಗಿಟ್ಟು ಇಲ್ಲಿ ಒಳಗೆ ಹೋಗುವಂಥದ್ದು ಈಗ.
ದೇವಸ್ಥಾನದ ಮಹಾದ್ವಾರದ ಎಡಭಾಗದಲ್ಲಿ ಹಣ ಕೊಟ್ಟು ಚಪ್ಪಲಿಯನ್ನು ಇಡುವಂತಹ ವ್ಯವಸ್ಥೆ ಇದೆ.
ಪೈಸೆ ಕೊಡೋದು.
ಅಲ್ಲಿಗೆ ನಾವು ಹೋದೆವು.
ಪೈಸೆ ಕೊಟ್ಟು ಹಾಗೆ ಚಪ್ಪಲಿ ಇಟ್ಟಾಯ್ತು. ಈಗ ಚಪ್ಪಲಿ ಇಟ್ಟು ನಾವು ದೇವಸ್ಥಾನ ಒಳಗೆ ಹೋಗುವಂಥದ್ದು.
ಹಾಗೆ ಅಲ್ಲಿ ಚಪ್ಪಲಿ ಬಿಟ್ಟು ಹೊರಗೆ ಬರುವಷ್ಟರಲ್ಲಿ ಹಿಂದಿಂದ ಏನೋ ಬಿದ್ದ ಹಾಗೆ ಶಬ್ದ ಕೇಳಿತು. ಏನಂತ ನೋಡಿದರೆ ಪ್ಲಾಸ್ಟಿಕ್ ಬಾಟಲ್. ಯಾರೋ ಒಬ್ಬರು ಬಿಸ್ಲೇರಿ ನೀರಿನ ಕುಪ್ಪಿಯನ್ನು ರೋಡಿಗೆ ಎಸೆಯುತ್ತಾ ಇದ್ದಾರೆ. ಇದನ್ನು ನೋಡಿದಾಗ ಆಶ್ಚರ್ಯ ಆಯಿತು. ಲೈಕ್ ಜನರಿಗೆ ಏನಾಗಿದೆ, ದೇವಸ್ಥಾನಕ್ಕೆ ಬರೋದು ಪುಣ್ಯ ಕಟ್ಟಿಕೊಳ್ಳಿಕ್ಕೆ, ಪಾಪವನ್ನು ಮಾಡಲಿಕ್ಕೆ ಅಲ್ಲ.
ಭಾಷೆಲ್ಲದಾಗೆ ಮಾಡುದು ಅಂತ ಹೇಳಿದ್ರೆ ಹೇಗೆ ಆಯ್ತಾ? ದೇವಸ್ಥಾನದ ಮುಂದ್ಗಡೆ ನಿಂತುಕೊಂಡು ಬಿಸ್ಲೇರಿ ಬಾಟ್ಲಿಯನ್ನು ಬಿಸಾಕ್ತಾ ಇದ್ದಾರೆ. ಹೇಗೆ ಅಲ್ಲ, ಇಲ್ಲಿ ದೇವಸ್ಥಾನಕ್ಕೆ ಪುಣ್ಯ ತಕೊಂಬಂದ್ರೆ ಒಪ್ಪದು, ಇಲ್ಲಿ ದೇವಸ್ಥಾನಕ್ಕೆ ಇಲ್ಲಿ ಪಾಪ ಮಾಡಿಕ್ಕೆ ಹೋದರೆ.
ಹಾಗೆ ಆ ವಿಷಯವನ್ನು ನೆನಪಲ್ಲಿಟ್ಟುಕೊಂಡಾಗ ಬೇಜಾರಾಗುವುದೇ ಹೊರತು ಬೇರೇನಾಗಲ್ಲ. ಹಾಗೆ ನಾವೀಗ ಅದನ್ನು ಸೈಡಿಗಿಟ್ಟು ನಾವೀಗ ದೇವಸ್ಥಾನದ ಒಳಗೆ ಹೋಗ್ತಾ ಇದ್ದೇವೆ. ಸುರುವಿಗೆ ಮಹಾದ್ವಾರ ಅಥವಾ ಮಹಾಗೋಪುರವನ್ನು ನಾವು ಕಾಣಬಹುದು. ಇದರ ಮೂಲಕ ನಾವು ಒಳಗೆ ಹಾದು ಹೋಗಬೇಕು. ಹೋದಾಗ ಮೊದಲಿಗೆ ಶ್ರೀ ಶಾರದಾಂಬ ದೇವಾಲಯ ಸಿಗ್ತದೆ, ನಂತರ ಶ್ರೀ ವಿದ್ಯಾಶಂಕರ ದೇವಾಲಯ. ನನಗೆ ಗೊತ್ತಿದ್ದ ಪ್ರಕಾರ, ಪುರಾಣದ ಪ್ರಕಾರ ಇಲ್ಲಿ ಶಾರದಾಂಬ ದೇವಾಲಯದ ವಿಗ್ರಹ ಮೊದಲಿಗೆ ಚಂದನ ಅಂದರೆ ಸ್ಯಾಂಡಲ್ವುಡ್ಡಿಂದ ಮಾಡಲ್ಪಟ್ಟಿತ್ತು. ಅದನ್ನು ಶ್ರೀ ಶಂಕರಾಚಾರ್ಯರು ಸ್ಥಾಪಿಸಿದರು. ಮತ್ತೆ ಕಾಲಕ್ರಮೇಣ ಅದನ್ನು ಚಿನ್ನದ ವಿಗ್ರಹದಿಂದ ಸ್ಥಾಪಿಸಲ್ಪಟ್ಟಿದೆ. ಇಲ್ಲಿನ ವಿದ್ಯಾಶಂಕರ ದೇವಾಲಯ 14ನೇ ಶತಮಾನದಲ್ಲಿ ಹೊಯ್ಸಳ ದ್ರಾವಿಡ ಆರ್ಕಿಟೆಕ್ಚರ್ ಸ್ಟೈಲಲ್ಲಿ ನಿರ್ಮಿಸಲ್ಪಟ್ಟಿದೆ. ವಿದ್ಯಾಶಂಕರ ದೇವಾಲಯದಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾದದ್ದು 12 ರಾಶಿ ಸ್ತಂಭಗಳು. ಸೂರ್ಯನ ಕಿರಣಗಳು ಆ ರಾಶಿಗೆ ಅನುಗುಣವಾಗಿ ಆಯಾ ದಿನದಂದು ಸರಿಯಾಗಿ ಆ ಕಂಬಗಳಿಗೆ ಬೀಳ್ತದೆ. ಶಾರದಾ ಪೀಠವು ಅದ್ವೈತ ವೇದಾಂತದ ಉಪದೇಶಗಳನ್ನು ಸಂರಕ್ಷಿಸುತ್ತಾ ಜಗದ್ಗುರುಗಳ ಅಖಂಡ ಪರಂಪರೆಯನ್ನು ಉಳಿಸಿಕೊಂಡಿದೆ. ಈ ಯಾವುದೇ ದೇವಸ್ಥಾನದ ಒಳಗೆ ಹೋಗುತ್ತಿದ್ದರೂ ನಾವು ಫೋಟೋ ವಿಡಿಯೋವನ್ನು ಮಾಡಬಾರ್ದು. ಅದೇ ರೀತಿ ನಾವು ಇಲ್ಲಿ ಕೂಡ ದೇವಸ್ಥಾನದ ಒಳಗಡೆ ಫೋಟೋ ಅಥವಾ ವಿಡಿಯೋ ಚಿತ್ರೀಕರಣ ಮಾಡಲಿಲ್ಲ. ಅದು ಒಳ್ಳೆಯದು ಕೂಡ ಅಲ್ಲ. ಹಾಗಾಗಿ ಹೊರಗಿಂದ ಆದಷ್ಟು ದೇವಸ್ಥಾನದ ಸ್ಟ್ರಕ್ಚರನ್ನು ತೋರಿಸುವ ಪ್ರಯತ್ನವನ್ನು ಮಾಡಿದ್ದೇನೆ.
ಇದೀಗ ವಿದ್ಯಾಶಂಕರ ದೇವಾಲಯದ ಹೊರಗಿನ ಆವರಣ. ಶೃಂಗೇರಿ ಶಾರದಾ ಪೀಠದಲ್ಲಿ ಮುಖ್ಯವಾಗಿ ಎರಡು ದೇವಾಲಯ, ಶಾರದಾ ಪೀಠ ಹಾಗೂ ವಿದ್ಯಾಶಂಕರ ದೇವಾಲಯ. ವಿದ್ಯಾಶಂಕರ ದೇವಾಲಯದ ಸ್ಟ್ರಕ್ಚರ್ ನೋಡಲಿಕ್ಕೆ ತುಂಬ ಚಂದ. ಶೃಂಗೇರಿಗೆ ನಾವು ಹಿಂದೂಗಳು ಒಮ್ಮೆ ಭೇಟಿ ನೀಡಿ ಅಲ್ಲಿಯ ಸ್ಥಳ ಪುರಾಣವನ್ನು ತಿಳಿದು ಇರಬೇಕು ಅಂತ ಹೇಳಿ ನನ್ನ ಆಶಯ. ಹಾಗೆ ಎಂದು ಹೇಳ್ತಾ ನನ್ನ ಈ ಚಿಕ್ಕವಾದಂತಹ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಕಾಣುವ. ನಮಸ್ತೆ.